ಹಾಯ್ ಎಲ್ರಿಗೂ ನಮಸ್ಕಾರ. ಆರ್ ಆರ್ ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. Welcome to R R Malnad. ಇದು ನಮ್ಮೂರಲ್ಲಿ ಸಿಗುವಂತಹ ಗೌರಿ ಮೀನು ಫೇಮಸ್ಸು. ಅದ್ರ ಜೊತೆಗೆ ಇವತ್ತು ಒಂದೇ ಒಂದು ಏಡಿ ಸಿಕ್ಕಿತ್ತು, ಅದನ್ನು ಬೇರೆ ಕೊಟ್ಟಿದ್ದರು. ಏನು ಮಾಡೋದು ಈ ಒಂದು ಏಡಿ ಇಟ್ಕೊಂಡು ಅಂತ ಹೇಳಿಬಿಟ್ಟು ಅದನ್ನು ನಾನು ಕೆಂಡದಲ್ಲಿ ಇವಾಗ ಸುಡ್ತಾ ಇದ್ದೀನಿ. ಬನ್ನಿ ಹೇಗಿರುತ್ತೆ ಕೆಂಡದಲ್ಲಿ ಸುಟ್ಟಿದ್ರೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಕೆಂಡದಲ್ಲಿ ಅದ್ರ ಕೊಂಬಿದೆಯಲ್ಲ, ಅದನ್ನು ಫಸ್ಟು ನಾನು ಇದನ್ನು ಹೀಗೆ ಹಾಕಿ ಸುಟ್ಕೋತಾ ಇದ್ದೀನಿ. ಈ ಕೊಂಬಲ್ಲಿ ಒಂಥರ ಮಾಂಸ ಇರುತ್ತೆ, ಅಂದರೆ ಅದು ತುಂಬ ಲೇಯರ್ ಲೇಯರ್ ಥರ ಇರುತ್ತೆ. ಅದಕ್ಕೆ ಉಪ್ಪು ಖಾರ ಏನು ಬೇಡ, ಹಾಗೆ ಸುಟ್ಟರೆ ಸಾಕು. ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರತ್ತೆ ಅಂತಂದರೆ ಒಂದು ಎಳೆ ಎಳೆ ದಾರ ಥರ ಬರುತ್ತೆ, ಅದೊಂಥರ ಟೇಸ್ಟ್ ಅದು. ತಿಂದವ್ರಿಗೆ ಗೊತ್ತಿರುತ್ತೆ, ಅಕಸ್ಮಾತ್ ನೀವು ತಿಂದಿಲ್ಲ ಅಂದರೆ ಹೇಳ್ತಾ ಇರೋದು. ಸಾರು ಮಾಡಿದರೂ ಕೂಡ ಹಾಗೆ ಇರುತ್ತೆ, ಬಟ್ ಬೆಂಕಿನಲ್ಲಿ ಈ ಥರ ಕೆಂಡದಲ್ಲಿ ಸುಟ್ಟರೆ ಮಾತ್ರ ಅದೊಂಥರ ಇನ್ನೂ ಟೇಸ್ಟ್ ಇರುತ್ತೆ. ಅದನ್ನು ನಾನು ಒಂದು ಕಡೆ ಹಾಕಿದ್ದೀನಿ, ಹಾಗೆ ಏಡಿನೂ ಕೂಡ ಹಾಕಿದ್ದೀನಿ. ಈ ಏಡಿನ ನಾನು ತಿನ್ನೋದಿಲ್ಲ, ನಾನು ತಿನ್ನೋದು ಏಡಿನಲ್ಲಿ ಕೊಂಬು ಮಾತ್ರ. ಇದು ಅಮ್ಮ ಹೇಳಿದ್ರು ಅಂತ ಹಾಕ್ತಾ ಇದ್ದೀನಿ. ಇದು ಅಮ್ಮ ತಿಂತಾರೆ, ನಮಗೆ ಕೊಂಬು ಮಾತ್ರ ಸಾಕು. ಆಮೇಲೆ ನೀವು ಕೇಳ್ಬೋದು, ಕೆ ಏಡಿನ ಈ ರೀತಿ ಕೆಂಡದಲ್ಲಿ ಹಾಕಿ ಹಿಂಸೆ ಮಾಡ್ತಾ ಇದ್ದೀರಾ ಅಂತ. ಖಂಡಿತವಾಗ್ಲೂ ಇಲ್ಲ, ಇದು ಬದುಕಿದಿದ್ರೆ ನಾನು ಈ ಥರ ಹಾಕ್ತಾ ಇರಲಿಲ್ಲ. ಇದು ಆಲ್ರೆಡಿ ಸತ್ತೋಗಿದೆ, ಅವ್ರು ನಮಗೆ ಕೊಡಬೇಕಂದ್ರೇ ಇದು ಕಂಪ್ಲೀಟಾಗಿ ಸತ್ತೋಗಿತ್ತು. ಸೊ ಅದಕ್ಕೆ ನಾನು ಈಗ ಕೆಂಡದಲ್ಲಿ ಈ ಥರ ಹಾಕ್ತಾ ಇದ್ದೀನಿ ಅಷ್ಟೇ. ಈ ಥರ ನಾನು ಕೆಂಡದ ಮೇಲೆ ಹಾಕಿದೆ, ಅಮ್ಮ ಹೇಳಿದ್ರು ಹೀಗಲ್ಲ ಇದನ್ನು ಸುಡೋದು, ಇದು ಬೆಂಕಿ ಉಟ್ಕೊಬಿಟ್ಟು ಸುಡಬೇಕು ಅಂತ ಅಂದರು. ಆಮೇಲೆ ಅಮ್ಮನೇ ಬಂದು ಬೆಂಕಿ ಉಟ್ಕೊಟ್ರು. ಕೊನೆಗೆ ಅದ್ರ ಮೇಲೆ ಇದನ್ನು ಇಟ್ಟು ಈ ರೀತಿ ಸುಡ್ತಾ ಇದ್ದೀನಿ. ಈ ಏಡಿ ಸಾರೆಲ್ಲ ಮಾಡಿದ್ರೆ ನನಗಿಷ್ಟ ಆಗಲ್ಲ, ಆಮೇಲೆ ನಾನು ತಿನ್ನೋದು ಇಲ್ಲ ಅದನ್ನು. ನನಗೆ ಏನಿದ್ರು ಏಡಿ ಕೊಂಬು ಮಾತ್ರ ಈ ರೀತಿ ಕೆಂಡದಲ್ಲಿ ಹಾಕಿ ಸುಟ್ಕೊಟ್ರೆ ಮಾತ್ರ ಇಷ್ಟ ಆಗುತ್ತೆ. ಇನ್ ಕೇಸ್ ಏನಾದರೂ ಅದು ಸಾರು ಮಾಡಿದರು ಅಂತಂದರೆ ಆ ಸಾರಲ್ಲಿ ಖಾರ ಎಲ್ಲ ಇರುತ್ತಲ್ಲ, ಅದು ಕೂಡ ನನಗಿಷ್ಟ ಆಗಲ್ಲ. ಅದನ್ನು ತೊಳೆದು ಬಿಟ್ಟು ನಾನು ಆಮೇಲೆ ಏಡಿ ಕೊಂಬು ತಿಂತೀನಿ. ಅದು ಏನೋ ಗೊತ್ತಿಲ್ಲ ನಂಗೆ ಫಸ್ಟಿಂದನೂ ಆ ಏಡಿ ಕೊಂಬಿನ ಸಾರೆಲ್ಲ ನಂಗೆ ಇಷ್ಟ ಆಗಲ್ಲ. ನೋಡಿ ಇದು ಹೇಗಿದೆ ಅಂತ ಲೇಯರ್ ಲೇಯರ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ಇಲ್ಲಿ ತನಕ ಇದನ್ನು ತಿಂದಿಲ್ಲ, ಇವತ್ತು ಫಸ್ಟ್ ತಿನ್ನಿಸ್ತಾ ಇದ್ದೀನಿ. ಬನ್ನಿ ಅವಳ ಹತ್ರನೇ ಕೇಳೋಣ ಹೇಗಿದೆ ಅಂತ ಹೇಳಿ.
ಎಡಿ ಎಡಿ
ಏಡಿ ಕೊಂಬು.
ಹ್ಮ್ ಎಡಿ ಕೊಂಬು ಚೆನ್ನಾಗಿರುತ್ತಾ?
ಹ್ಮ್
ಹ್ಮ್
ಚೆನ್ನಾಗಿದ್ಯಾ?
ಹ್ಮ್ ಎಡಿ ಕೊಂಬು ಬೇಗ ಬೀಳುತ್ತಾ?
ಹ್ಮ್ ಸರಿ
ಅಲ್ಲೇ ಅಮ್ಮ
ಸರಿ. ಹೆಂಗಿದೆ
ಚೆನ್ನಾಗಿದೆ.
ಏಡಿ ಕೊಂಬು?
ತಿನ್ನೋದಕ್ಕೆ ಅಂತಲೇ ಹೇಳಿ ಜಕ ಮಾಡ್ಕೊಂಡು ಕುತ್ಕೊಂಡಿದ್ಲು. ಫಸ್ಟ್ ಟೈಮು ಶೀ ಇದು ಅದ ಅಂದ್ಲು. ಆಮೇಲೆ ಒಂದು ಸತಿ ಟೇಸ್ಟ್ ನೋಡೋದ್ಮೇಲೆ ಕೊಡು ಅಂತ ಇಲ್ಲೇ ಕುತ್ಕೊಂಡಿದ್ಲು. ಇದು ನೋಡಿ, ಇದು ಎಲ್ಲಿ ಓಪನ್ ಮಾಡಬೇಕು ಅನ್ನೋದು ನಂಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಏಡಿನ ಈ ಥರ ಇಟ್ಕೊಂಡಿರೋದು. ಇದು ಯಾವ ಕಡೆಯಿಂದ ಓಪನ್ ಮಾಡೋದು, ಹೇಗೆ ಓಪನ್ ಮಾಡೋದು ಗೊತ್ತಾಗದೆ ಒದ್ದಾಡ್ತಾ ಇದ್ದೆ. ಇದು ಮರಿ ಬಿಡೋ ಟೈಮಲ್ಲಿ ಇದ್ರ ಮೇಲ್ಗಡೆ ಒಂದು ಚಿಪ್ ಥರ ಇರುತ್ತೆ, ಅದನ್ನು ಓಪನ್ ಮಾಡಿದರೆ ಅದರಲ್ಲಿ ಎಷ್ಟೊಂದು ಮರಿ ಇರುತ್ತೆ, ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಈಗ ಅದು ಮರಿಗಿರಿ ಏನೂ ಇಲ್ಲ, ಅದೆಲ್ಲ ಹೊರಟೋಗಿದೆ, ಬಿಟ್ಟು ಬಿಟ್ಟಿರುತ್ತೆ. ಫೈನಲಿ ಸಿಕ್ತು. ಈ ಕಡೆ ಓಪನ್ ಮಾಡೋದು ಅಂತ ಗೊತ್ತಾಯಿತು, ಓಪನ್ ಮಾಡಿದೆ. ನೋಡಿ, ಇದು ತುಪ್ಪ ಅಂತೆ ಮೇಲ್ಗಡೆ ಇರೋ ಯೆಲ್ಲೋ ಕಲರ್ ಪೋರ್ಷನ್ಸು. ಅಪ್ಪ, ಇದನ್ನೆಲ್ಲ ತೆಗೆದು ಈ ಚಿಪ್ಪು ನಾನು ಎಡಗೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಲೆಫ್ಟ್ ಹ್ಯಾಂಡಲ್ಲಿ, ಸಾರಿ ರೈಟ್ ಹ್ಯಾಂಡಲ್ಲಿ ಇಟ್ಕೊಂಡಿದ್ದೀನಲ್ಲ, ಆ ಚಿಪ್ಪೊಳಗಡೆ ಆ ತುಪ್ಪನೆಲ್ಲ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕೆಂಡದಲ್ಲಿ ಸುಡ್ತಾಯಿದ್ರು. ಇದು ಅಷ್ಟೊಂದೇನೂ ಇರಲಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಇಡು ಅಂದರು ಅಮ್ಮ, ಡೈರೆಕ್ಟಾಗಿ ಇಟ್ಟೆ. ನೋಡಿ, ಚಿಪ್ಪೊಳಗಡೆ ಹಾಕೋದು ಹೇಗಿದೆ ನೋಡಿ, ಯೆಲ್ಲೋ ಕಲರ್ ಇದು. ಇದನ್ನು ನಾನು ಇಲ್ಲಿ ತನಕ ತಿಂದಿಲ್ಲ, ನೋಡೋಣ ನನ್ನ ಮಗಳಿಗಾದ್ರೂ ತಿನ್ಸೋಣ ಅಂತ ಓಪನ್ ಮಾಡಿದೆ. ಬಟ್ ಓಪನ್ ಮಾಡಿದ್ಮೇಲೆ ಇದನ್ನು ನೋಡಿಬಿಟ್ಟು ಅವಳು ನನಗೂ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಓಡೋದ್ಲು. ಕೊನೆಗೆ ಅದನ್ನು ಹಾಗೆ ಇಟ್ಟೆ, ಅಮ್ಮ ತಿಂದರೆ ತಿನ್ನಲಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿಬಿಟ್ಟು ಹಾಗೆ ಕ್ಲೋಸ್ ಮಾಡಿಟ್ಟು ನಾವು ಅಲ್ಲಿಂದ ಎದ್ದು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.